ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಮೀಡಿಯಾ ಪ್ರಿಂಟ್ ಮೀಡಿಯಾ ಪತ್ರಿಕಾ ಮಾದರಿವರು ವಿಶೇಷವಾಗಿ ಇವತ್ತು ಈ ಒಂದು ಸಭಾಂಗಣದ ಕೊನೆ ಕಾರ್ಯಕ್ರಮ ಇದು ಈ ಸಭಾಂಗಣದಲ್ಲಿ ಇವತ್ತು ಪದೇ ಕಾರ್ಯಕ್ರಮ ಮೂರು ತಿಂಗಳು ಈ ಕಾರ್ಯಕ್ರಮ ಕಾರ್ಯಕ್ರಮ ಯಾವುದು ನಡೆಯುವುದಿಲ್ಲ ನಾಳೆಯಿಂದ ಇದು ನವೀಕರಣ ಆಗ್ತಾ ಇದೆ ಸುಮಾರು ಒಂದು ಕೋಟಿಯಲ್ಲಿ ಇದು ನಾಳೆಯಿಂದ ನವೀಕರಣ ಆಗ್ತಾ ಇದೆ ಬಹುಶಃ ಮುಳುಭಾಗದ ತಾಲೂಕಿನ ಕೂಡ ಒಂದು ಎ ಸಿ ಸಭಾಂಗಣ ಅಂದರೆ ಸಭಾಂಗಣ ತಯಾರಾಗುತ್ತೆ ಇವತ್ತು ನಾನು ಏನಕ್ಕೆ ಅಲ್ಲರೂ ಬೇಗ ಬೇಗ ಮಾತಾಡಿದ್ದು ನಾಳೆ ನಮಗೆ ಐತಿಹಾಸಿಕ ಸ್ವತಂತ್ರ ದಿನಾಚರಣೆದಿಂದ ನಾವೆಲ್ಲ ತಯಾರಾಗಬೇಕು ನಾಳೆ ಸೊ ಅದರಿಂದ ಎಲ್ಲ ಶಾಲೆಗಳಲ್ಲಿ ಕೂಡ ಈ ಧ್ವಜಾರೋಹಣ ಮಾಡಬೇಕಾದ್ರೂ ನಾಳೆ ಹಬ್ಬವನ್ನು ಆಚಾಡಬೇಕು ಮಕ್ಕಳ ಬೇಗ ಬಿಡೋಣ ನಾಳೆ ಎಲ್ಲ ಸಮಸ್ಥರು ಬರಬೇಕಾದ ನಾಡಿನ ವರ್ಷವಾಗಿ ನಾನು ಬೇಗ ಬೇಗ ಮಾತಾಡೋದೇ ವಿಶೇಷವಾಗಿ ಎಲೆಕ್ಷನ್ ಟೈಮ್ ಅಲ್ಲಿ ಸಾಕಷ್ಟು ಜನ ಈ ಅಡವೆ ಹುಟ್ಟುತ್ತಲ್ಲ ವಸು ಅಡವೆ ಅಡವೆ ತರ ಈ ಸಮಾಜ ಸೇವಕರು ಈ ಟ್ರಸ್ಟ್ಗಳು ಹುಡ್ಕಂತಾವೆ ಯಾವಾಗ ಅಂತಂದ್ರೆ ಐದು ವರ್ಷಕ್ಕೊಮ್ಮೆ ಹುಟ್ಟದಷ್ಟು ಮಾತ್ರ ಕಾಣಿಸ್ತವೆ ಹುಡುಗ ಕಾಣಿಸಲ್ಲ ಮತ್ತೆ ಐದು ವರ್ಷ ಅಂತ ಬರ್ತವೆ ಈಗ ಗೋಡದಲ್ಲಿ ಬರ ನಾನು ಸಮಾಜ ಸೇವಕ ಅಂತ ಈ ಇದು ಯಾವಾಗ ಈ ಜಾತ್ರೆ ನೋಡುವುದು ಆರ್ಕೆಸ್ಟ್ರಾ ಇನ್ನೊಂದು ಗಣೇಶ ಗಣೇಶ ಮೂರ್ತಿ ಕೊಡೋದು ಯಾವಾಗ ಐದು ವರ್ಷ ಒಮ್ಮೆ ಎಲೆಕ್ಷನ್ ಬಂದಾಗ ಮಾತ್ರ ಈ ಮುಳಗಾಂಗ್ ತಾಲೂಕಲ್ಲಿ ಕೆಲವು ಟ್ರಸ್ಟ್ಗಳು ಸಮಾಜ ಸೇವಕರು ಕಾಣಿಸ್ಕೊಳ್ತಾರೆ ಆದ್ರೆ ಒಂದು ಅಥವಾ ಒಂದು ಎರಡು ಎರಡು ಅಥವಾ ಮೂರು ಟ್ರಸ್ಟ್ಗಳು ನಿರಂತರವಾಗಿ ಮುಳಗಾಂಗ್ ತಾಲೂಕಲ್ಲಿ ಕಾಣಿಸ್ಕೊಳ್ತಾರ ಇರ್ತವೆ ಅದರಲ್ಲಿ ನಾನು ಒಂದು ಟ್ರಸ್ಟ್ ಎಲ್ಲಿ ನೋಡಿದ್ರು ಸ್ಕೂಲಲ್ಲಿ ಹೊಸ ಸ್ಕೂಲ್ಗೆ ಬಣ್ಣ ಹೊಡೆಯೋದು ಹೊಸ ಸ್ಕೂಲ್ಗೆ ಚೇರ್ಸ್ ಕೊಡೋದು ಪಿಟ್ ಹೋಗ್ ಕೊಡೋದು ನಾನು ಒಂದು ದಿವಸ ಎಮೋಷನಲ್ ಮಕ್ಕಳೇ ಮಾಡ್ತೀನಿ ಈಗ ಮಾತು ಓಕೆ ಒಂದು ಸ್ಕೂಲಿನ ಒಂದು ಟ್ರಸ್ಟ್ ಬಗ್ಗೆ ನಾನು ವಿಶೇಷವಾಗಿ ಹೇಳಬೇಕು ಬೈಕುರದಲ್ಲಿ ಒಬ್ಬ ಗುಡ್ಡ ಮುತ್ತಿಗೆ ಮನೆ ಇಲ್ಲ ಒಂದು ನಾನು ಶಾಸಕರಾದ ಮೇಲೆ ನಾನು ಎಮೋಷನಲ್ ಒಂದು ಸ್ಥಿತಿ ಮಾತಾಡಿದೆ ಗುಡಿಸ್ತಾ ಮುಳುಭಾಗ ಮಾಡಬೇಕು ಭಗವಂತ ಧೈರ್ಯ ಕೊಟ್ರೆ ಸಹಕಾರ ಕೊಟ್ರೆ ಇಡೀ ಮುಳುಭಾಗ ಯಾವ ಗುಡ್ಸ್ಕಾಬಾರ್ದು ಇವತ್ತು ಸರ್ಕಾರಿ ಶಾಲೆ ಉಳಿಸ್ಬೇಕು ಇದು ಹೋರಾಟ ಮಾಡ್ತೀನಿ ಅನ್ನೋದನ್ನ ಮಾತಾಡಿದೆ ಆ ಮಾತನ್ನ ಕೇಳಿ ಒಂದು ಮೂರು ತಿಂಗಳ ಆದ್ಮೇಲೆ ನನಗೆ ಒಂದು ಕರೆ ಬಂತು ಒಂದು ಮಳೆ ಏನಾದ್ರೆ ಮಾಡಿ ಮಾಡ್ಬೋಣ ಅಂತ ಯಾಕೆ ಒಂದು ಕೇಳಿದೆ ನಾನು ಪ್ರತಿಷ್ಠ ಪಶ್ಚಲಿದ್ದೀನಿ ಅದೇಶದಾಗ ಇವಿನ ಮನೆ ಅಂತ ಕೇಳೋದು ಬಹುಶಃ ಯಾವ ಮನೆ ಅಂತಂದರೆ ಯಾವ ಬದುಕಿ ಬುಡುಕ ಮನೆಗೆ ಆಗ್ತದೆ ಗೋಡ ಅನ್ನು ಅದನ್ನು ಅರಿವು ಮಾಡಿ ಇವ್ನು ಮನೆ ನೋಡಿ ಆ ಮನೆ ಇನ್ನಾದರೆ ಹೆಸರು ನಾನು ಕರ್ಕೊಳ್ಳೋದು ಬಹುಷ ನಾನು ಒಂದು ವಿಷಯ ಹೇಳ್ಕೊಂಡು ಇಷ್ಟಪಡ್ತೀನಿ ಯಾವ ವ್ಯಕ್ತಿ ನನಗೆ ಕಷ್ಟ ಇದೆ ಕಷ್ಟ ಇದೆ ಹೇಳ್ಕೊಡ್ತೀನಿ ಹೇಳ್ತಾರೆ ನಿಮ್ಗೆ ಕಷ್ಟ ಇದೆಯಾ ಹೆಂಚಿತ ಕೇಳಿ ನೋಡಿ ಕೊಡೋದು ಅದು ದಾನ ಅಲ್ಲ ಒಂದು ಕೇಳೋದ್ ಕೊಡೋದು ದಾನ ಅಂತ ಹೇಳ್ತಾರೆ ಮತ್ತೆ ಈ ಒಂದು ಟ್ರಸ್ಟ್ ಬಹುಶಃ ಉಳಬಾರ ಹೆಸರಾಗಿ ಯಾಕಂದ್ರೆ ಉಳಿದಿಲ್ಲ ಹೆಸರಾಗಿ ಏನು ಅಪೇಕ್ಷಣೆ ಇಲ್ಲ ಇದು ಅವ್ರಿಗೆ ಈ ಒಂದು ಸಂಘದ ಅಧ್ಯಕ್ಷನಿಗೆ ಯಾವ ಅಪೇಕ್ಷಣೆ ಜಿಲ್ಲಾ ಪರಿಷತ್ ಆಗುವಲ್ಲಿ ಎಲ್ಲ ಆಗಬೇಕು ಆ ಆಸೆ ಇಲ್ಲ ಒಂದು ನಿರಂತರವಾಗಿ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಖಂಡಿತವಾಗಿ ಅದು ವಿಶೇಷವಾಗಿ ಮಕ್ಕಳಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಸ್ಕೂಲ್ ವಿಚಾರಕ್ಕೆ ಬಂದಾಗ ನಾನು ಯಾವತ್ತು ಮುದ್ದೆ ಇರ್ತೀನಿ

ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಶೈಕ್ಷಣಿಕ ಶೈಸವನ್ನ ನಾನು ಹೊಂದ್ಕೊಂಡು ತರ್ತಾ ಇದ್ದೀನಿ ನಾನು ಒಂದು ಮಾತನ್ನ ಹೇಳ್ತೀನಿ ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು ಹತ್ತು ಕೋಟಿ ಹಾಕಿ ದೇವಸ್ಥಾನ ಕಟ್ತಾರೆ ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು ಹತ್ತು ಕೋಟಿ ಹಾಕಿ ದೇವಸ್ಥಾನ ಕಟ್ತಾರೆ ಅದು ಪರಿಣಾಮ ಏನೇ ಆ ದೇವಸ್ಥಾನ ಹಬ್ಬನ ಇಪ್ಪತ್ತು ಜನ ವೀಕ್ಷಿಸಿ ಏನಾಗುತ್ತೆ ದೇವಸ್ಥಾನ ವೀಕ್ಷಿಸ್ಬಿಡ್ತಾರೆ ಹತ್ತು ಕೋಟಿ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಮಾಡೋದು ಕೂಡ ಅದನ್ನ ಮೂರು ಸಾವಿರದ ಇಪ್ಪತ್ತು ಜನ ಮೂರು ಜನ ಮಕ್ಕಳ ವೀಕ್ಷಿಸ್ತಾರೆ ಅದೇ ಇಪ್ಪತ್ತ್ ಮೂರು ಗಂಟೆ ಸ್ಕೂಲ್ ಕಡೆ ಏನಾಗುತ್ತೆ ಮಕ್ಕಳು ಬೆಳಿತಾರೆ ಸೊ ಇದನ್ನು ದಯವಿಟ್ಟು ಬರುವಂತ ಅರ್ಥ ಮಾಡ್ಕೊಬೇಕು ಮುಂಬರುವ ದಿನಗಳಲ್ಲಿ ನನ್ನ ಮಕ್ಕಳನ್ನ ಸ್ಕೂಲ್ ನ ಬೆಳೆಸಿದ್ರೆ ಮುಂದೆ ದಿವಸ ಭಾರತಕ್ಕಂತಕ್ಕಂಥ ಫಲವನ್ನ ಕೊಡ್ತಾರಂತ ಪಡೆಯುತ್ತೆ ಇದಕ್ಕೆ ನಾವು ಹೊತ್ಕೊಳ್ಬೇಕು ಒಂದೊಂದು ಯಾವತ್ತ ಹೇಳ್ತಾ ಇದ್ದೀನಿ ಸ್ಕೂಲ್ ವಿಚಾರಕ್ಕೆ ಬಂದಾಗ ರಾಜಕಾರಣ ಮಾಡಬೇಡಿ ಗುಂಪು ಕಟ್ಟಬೇಡಿ ಇದು ನಾನು ಅನಿಸ ಮಕ್ಕಳಿಗೆ ವಿಷಕಾರಿಯಾದ ಪರಿಣಾಮವನ್ನ ನಾವು ಬೀರ್ಬೇಕಾಗುತ್ತೆ ನಾವೆಲ್ಲ ಭಗವಂತ ನನಗೆ ಶಕ್ತಿ ಕೊಟ್ಟಿದ್ದಾನೆ ಶಿಕ್ಷಕರಾಗಿ ಬಡಪಾಯಿ ಶಿಕ್ಷಕರಾಗಿ ನಮ್ದು ಯಾವುದೇ ರೀತಿ ಲಂಚ ನಮ್ಮನ್ನು ಬರುವುದಿಲ್ಲ ಎಲ್ಲ ಇಲಾಖೆಗಳಿಂದ ಬಡಪಾಯಿ ಇಲಾಖೆ ನಾವು ಶಿಕ್ಷಕರ ಇಲಾಖೆ ಆದರೆ ದಯವಿಟ್ಟು ತೃಪ್ತಿ ಒಂದು ಇಲಾಖೆ ದಯವಿಟ್ಟು ತಮ್ಮಲ್ಲಿ ಯಾವುದೇ ರೀತಿ ಇರ್ತಕ್ಕಂಥ ರಾಜಕಾರಣ ಬೇಡ ರಾಜಕಾರಣ ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ ಅನ್ನ ಕಾರಣಕ್ಕಷ್ಟು ದಯವಿಟ್ಟು ಬೇಡ ಅಂತ ಹೇಳ್ತ ನನ್ನ ಅವಧಿಗೆ ತನಕ ಎಲ್ಲೂ ಕೂಡ ನಾನು ಎಲೆಕ್ಷನ್ ಪದ ತರಲ್ಲ ಯಾವುದೇ ಕಾರಣಕ್ಕೂ ತರಲ್ಲ ತಂದಾಗ ಬೇಕಾಗುತ್ತದೆ ಅಂತ ಮಕ್ಕಳಿಗೂ ನನ್ನ ವಿಶೇಷವಾಗಿ ನನ್ನ ಮುಡುಬಾರ ತಾಲೂಕಿನ ಎಲ್ಲಾ ಮಕ್ಕಳಿಗೂ ಇವತ್ತು ನನ್ನ ಪ್ರೌಢಾಗಿ ಕೊಡ್ತೀನಿ ನನ್ನ ಮುಡುಬಾರ ತಾಲೂಕಿನ ಐಷ್ಟ ಅಂಕ ಪಡೆದಿರ್ತಕ್ಕಂಥ ಒಂದು ಮಗು ಇರೋದ್ರಿಂದ ನಮ್ಮ ಮುಡುಬಾರ ತಾಲೂಕಿನ ಒಂದು ಬಸ್ಟು ಮಗು ಅಂತ ಹೇಳ್ಬೋದು ಮತ್ತು ಸುಮಾರು ಐದು ಜನ ಮಕ್ಕಳಲ್ಲಿ ಐದು ಜನ ಮಕ್ಕಳು ಕೂಡ ನಮ್ಮಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆಯಿಂದ ಇವತ್ತು ಟಾಪ್ ಮುಂದಿನ ದಿವಸದಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗಿ ನಮ್ಮಲ್ಲಿ ಆ ವಿಶೇಷವಾಗಿ ನನ್ನ ಸೋತ ಸಮಾನ ಆಗಿರ್ತಕ್ಕಂಥ ತಮ್ಮನಾದ ಮಹೇಶ್ಗೆ ಇನ್ನೂ ಹೆಚ್ಚಿನ ಭಗವಂತ ಐದರ ಆದ್ಯಂಡು ಸಮಾಜ ಕಾಪಾಡಿದ